ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀವಿ. ನಾವು ಎಲ್ಲೋಗಿದ್ವಿ, ಏನು ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ನಾನು ಮತ್ತು ನನ್ನ ಮಗಳು ಮಧುರೈ ಮೀನಾಕ್ಷಿ ಅಮ್ಮನವ್ರನ್ನ ನೋಡೋಣ ಅಂತ ಹೇಳಿ ಹೋದ್ವಿ. ಹೋದಾಗ ಅಲ್ಲಿ ಫಂಕ್ಷನ್ ನಡೀತಾ ಇತ್ತು. ಸಿ ಎಮ್ ಬರ್ತಾರೆ ಅಂತ ಹೇಳಿ ಸಿಕ್ಕಾಬಟ್ಟೆ ಜನರು ಸೇರಿದ್ರು. ನಾವು ಸಿ ಎಮ್ ನೋಡೋಣ ಅಂತ ಹೇಳಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಅವರು ಬರಲೇ ಇಲ್ಲ. ಸರಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಮೊದಲು ನಾವು ವಿಘ್ನೇಶ್ವರನಿಗೆ ಕೈ ಮುಗಿದು, ಅದಾದಮೇಲೆ ನೆಕ್ಸ್ಟ್ ನಾವು ಶಿವ ದೇವಸ್ಥಾನ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಅರ್ಚನೆ ಮಾಡಿಸಿ ಅಲ್ಲಿ ಕೈ ಮುಗಿದು ಮತ್ತೆ ರಿಟರ್ನ್ ಈಚೆ ಬಂದ್ವಿ. ಅಲ್ಲಿ ಕಾಳಭೈರೇಶ್ವರ ಸ್ವಾಮಿ ದೇವರಿತ್ತು, ಅಲ್ಲೂ ಕೂಡ ಹೋಗ್ಬಿಟ್ಟು ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ಹೂವನ್ನ ಕೊಟ್ಟು ಬಂದ್ವಿ ಈಚೆ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಕಾಫಿನ ಕುಡಿದು ವಡೆ ತಿಂದು ಆಮೇಲೆ ಶಾಪಿಂಗ್ಗೆ ಅಂತ ನಾನು ನನ್ನ ಮಗಳಿಬ್ಬರು ಬಂದ್ವಿ. ನನಗಂತೂ ಶಾಪಿಂಗ್ ಅಂದರೆ ತುಂಬ ಇಷ್ಟ, ಅದರಲ್ಲೂ ಸೀರೆಗಳಂದರೆ ತುಂಬಾ ಇಷ್ಟ. ನಾನು ತಮಿಳ್ನಾಡಿಗೆ ಬಂದಾಗೆಲ್ಲ ಸೀರೆ ಪರ್ಚೇಸ್ ಮಾಡೇ ಮಾಡ್ತೀನಿ, ಹಾಗೆ ಅಂತೂ ಬರೋದೇ ಇಲ್ಲ. ಹಾಗಾಗಿ ಸೀರೆಗಳಂತೂ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೋಡೋಣ ಅಂತೇಳಿ ಒಳಗಡೆ ತುಂಬ ಸೀರೆಗಳನ್ನ ಹುಡುಕಿದ್ವಿ. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಕಡೆ ಹೋದ್ವಿ, ಅಲ್ಲೂ ಕೂಡ ಸೀರೆಗಳು ಚೆನ್ನಾಗಿತ್ತು. ಅವರು ಒಂದು ಟ್ರಯಲ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಈ ಸೀರೆನ ನೋಡಿದ್ವಿ. ಟ್ರಯಲ್ ಮಾಡೋಣ ಅಂತೇಳಿ ಅವರು ಈ ಥರ ಟ್ರಯಲ್ನ ಮಾಡಿಕೊಟ್ರು. ನಿಮಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ನೋಡಿ ಫಸ್ಟು ಅಂತ ಹೇಳಿದ್ರು. ನಾನು ಆಮೇಲೆ ನೋಡಿದೆ, ನನಗೆ ಯಾಕೋ ಸೀರೆ ತುಂಬ ಚೆನ್ನಾಗಿತ್ತು. ಆದರೆ ಗ್ರೀನು ನನ್ನ ಹತ್ರ ತುಂಬಾ ಇತ್ತು, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಸೀರೆ ನೋಡೋಣ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋದ್ವಿ. ಅಲ್ಲೇ ಒಳಗಡೆನೆ ಒಂದು ನಾಲ್ಕೈದು ಫ್ಲೋರ್ ಇರುತ್ತೆ. ಮತ್ತು ನಾನು ಸೀರೆಗಳನ್ನ ನೋಡಿ ಆದಮೇಲೆ ಸೆಲೆಕ್ಷನ್ನು ಕೂಡ ಆಯಿತು. ಅದಾದಮೇಲೆ ಡ್ರೆಸ್ಗಳನ್ನ ನೋಡೋಣ ಅಂತಲೇ ಹೋದ್ವಿ, ಡ್ರೆಸ್ಗಳ್ನು ಕೂಡ ತೊಗೊಂಡ್ವಿ. ಮತ್ತು ಇನ್ನೊಂದು ಮೇಲ್ಗಡೆ ಸ್ಟೆಪ್ಪಲ್ಲಿ ಇನ್ನೂ ಬೇರೆ ಬೇರೆ ಸೀರೆಗಳಿದೆ, ಬೇಕಾದರೆ ಹೋಗಿ ನೋಡ್ಬೋದು ನೀವು ಅಂತ ಅಂದರು. ನಾನು ನನ್ನ ಮಗಳಿಬ್ಬರು ಮೇಲ್ಗಡೆ ಹೋಗೋಣ ಅಂತ ಹೋದ್ವಿ. ನಾನು ಬೇರೆ ಕಾಲಿಗೆ ಚಪ್ಪಲಿ ಹಾಕಿರಲಿಲ್ಲ, ಎಲ್ಲಿ ಕರೆಂಟು ಶಾಕ್ ಹೊಡೆಯುತ್ತೆ ಅನ್ನೋ ಭಯನೂ ಇತ್ತು. ಆದರೂ ಏನೂ ಆಗಲ್ಲ ಹೋಗಿ ಮೇಡಮ್ ಅಂತ ಹೇಳಿದ್ರು. ಆಮೇಲೆ ಎಲ್ಲೋ ಒಂದು ಕಡೆ ಧೈರ್ಯ ಬಂತು, ಮೆಟ್ಲು ಹತ್ತೋಣ ಅಂತ ಟ್ರೈ ಮಾಡಿದೆ. ಆದರೆ ನನ್ನ ಮಗಳು ಬೇಡ, ಏನೂ ಆಗಲ್ಲ ಹತ್ತು ನೀನು ಅಂದ್ಲು. ನನಗಂತೂ ತುಂಬಾ ಖುಷಿಯಾಯಿತು. ತುಂಬ ದಿನವೇ ಆಗಿತ್ತು ಈ ಥರ ಎಲ್ಲ ಆಚೆ ಬಂದು. ಸರಿ ಅಂತ ಹೇಳಿ ಶಾಪಿಂಗ್ ಎಲ್ಲ ಮಾಡಿದ್ವಿ. ಮತ್ತೆ ಇನ್ನೂ ಬೇರೆ ಬೇರೆ ಶಾಪಿಂಗ್ಗಳನ್ನ ಮಾಡಬೇಕಿತ್ತು. ಸರಿ, ಬಳೆಗಳು ಕೂಡ ತುಂಬ ಚೆನ್ನಾಗಿತ್ತು, ಬಳೆಗಳು ಕೂಡ ನಾನು ಪರ್ಚೇಸ್ ಮಾಡಿದೆ. ಮತ್ತು ಸೀರೆ ಯಾವುದೋ ಒಂದೆರಡು ಸೀರೆನ ನೋಡಿದ್ವಿ, ಬೇಡ ಅಂದ್ಕೊಂಡು ಬಂದುಬಿಟ್ಟಿದ್ದೆ, ಇಲ್ಲ ತೊಗೊಳ್ಳೇಬೇಕು ಅಂತೇಳಿ ಮತ್ತೆ ಬಂದ್ವಿ. ಮತ್ತು ಇದು ಎರಡು ಸೀರೆಯಲ್ಲಿ ಯಾವ ಸೀರೆ ತೊಗೊಳ್ಳೋಣ ಅಂತ ನನ್ನ ಮಗಳು ಕೇಳಿದೆ. ನನ್ನ ಮಗಳು ಪಿಂಕು ನಿನ್ನ ಹತ್ರ ಬೇಜಾನಿದೆ, ಮತ್ತು ಈ ಕಲರ್ ಬೇಡ, ಬ್ಲೂ ತೊಗೋ, ತುಂಬಾ ಚೆನ್ನಾಗಿದೆ ಈ ಕಲರು ಅದು. ಸರಿ ಆಯಿತು ಅಂದ್ಬಿಟ್ಟು ಒಂದು ಎರಡು ಮೂರು ಸಲ ನೋಡಿದೆ. ನನಗಂತೂ ಎರಡು ಸೀರೆನೂ ತುಂಬಾ ಇಷ್ಟ ಆಯಿತು. ಸರಿ ಬ್ಲೂನೇ ತೊಗೊಳ್ಳೋಣ ಅಂತೇಳಿ ತೊಗೊಂಡು ಶಾಪಿಂಗ್ ಅಂತೂ ಕಂಪ್ಲೀಟ್ ಶಾಪಿಂಗ್ ಮಾಡಿದೆ.
ಶಾಪಿಂಗ್ ಮಾಡಿಕೊಂಡು ಆದಮೇಲೆ ಮತ್ತೆ ಊಟ ಮಾಡಬೇಕಿತ್ತು. ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ಕೆಳಗಡೆ ಅಮ್ಮ ಪಾಪ ಹೂವು ತೊಗೊಂಬ ಅಂದರು. ಸರಿ, ನನಗಂತೂ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಎಲ್ಲೆಲ್ಲಿ ಹೂಗಳು ಸಿಗುತ್ತೆ ಅಲ್ಲೆಲ್ಲ ಹೂವನ್ನ ತೊಗೊಂಡು ಮುಡ್ಕೊಂಡೆ. ಮತ್ತು ಅಲ್ಲಿ ತಮಿಳ್ನಾಡಲ್ಲಿ ಏನಂದರೆ ಹೂ ತೊಗೊಂಡವ್ರಿಗೆ ತಲೆ ಪಿನ್ನು ಕೂಡ ಕೊಡ್ತಾರೆ, ಅದೊಂದು ಖುಷಿ ಆಯಿತು. ಶಾಪಿಂಗ್ ಮುಗೀತು, ಟಿಫನ್ ಮುಗಿಸಿ ಹೋದ್ವಿ. ಮತ್ತೆ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಮೀನಾಕ್ಷಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಂತೂ ಸಿಕ್ಕಾಬಟ್ಟೆ ರಶ್ ಇತ್ತು. ಬೆಳಗ್ಗೆ ನಾವು ಆರೂವರೆಗೆ ಹೋಗಿ ನಿಂತ್ಕೊಂಡವರು, ನಮಗೆ ಹನ್ನೊಂದು ಗಂಟೆಗೆ ದರ್ಶನ ಆಯಿತು. ಸ್ಪೆಷಲ್ ಟಿಕೆಟು ಅಂತ ಕೂಡ ಹೇಳಿದ್ರು. ಸ್ಪೆಷಲ್ ಟಿಕೆಟ್ ಆದ್ರೂ ಸಿಕ್ಕಾಬಟ್ಟೆ ಆ ಟೈಮ್ ಆಗೇ ಹೋಯಿತು, ಅಷ್ಟು ರಶ್ ಇತ್ತು. ಅಮ್ಮನ ದರ್ಶನ ಮಾಡಿದ್ವಿ. ಅಮ್ಮನ ದರ್ಶನ ಮಾಡಿ ನಮಗಂತೂ ಒಂಥರ ಸಮಾಧಾನ ಆಯಿತು. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳಿಕೊಂಡೆ. ಆದ್ರೂ ಸಿಕ್ಕಾಬಟ್ಟೆ ರಶ್ ಇತ್ತು. ಸಂಡೇ ಟೈಮ್ ಅಂತೂ ಕಾಲು ಇಡೋಕ್ಕೆ ಆಗಲ್ಲ, ಸಿಕ್ಕಾಬಟ್ಟೆ ಬಿಸಿಲು ಬೇರೆ ಇತ್ತು. ನಾನು ಹೂವನ್ನ ತೊಗೊಂಡು ಹೂವನ್ನ ಮುಡ್ಕೊಳ್ಳೋಣ ಅಂತೇಳಿ ಮುಡ್ಕೊಂಡೆ. ಅಷ್ಟರಲ್ಲಿ ಹೂವು ಕೆಳಗಡೆ ಬಿದ್ದೋಯ್ತು. ಆ ಹೂವನ್ನ ಎತ್ಕೊಂಡು ಮತ್ತೆ ಮುಡ್ಕೊಳಕ್ಕೆ ಹೋದಾಗ ಅಲ್ಲಿ ಒಬ್ರು ಹೇಳಿದ್ರು, ಬೇಡಮ್ಮ ಕೆಳಗಡೆ ಬಿದ್ದ ಹೂವನ್ನ ಮತ್ತೆ ನಾವು ತಲೆಗೆ ಮುಡಿಬಾರ್ದು, ಅದನ್ನ ಸೈಡಿಗೆ ಇಟ್ಬಿಡಿ ಅಂದರು. ಆಮೇಲೆ ನನಗೇನೋ ಸೀರೆನ ತೊಗೊಂಡೆ, ಆದರೆ ನನ್ನ ಮಗಳಿಗೆ ಡ್ರೆಸ್ಸು ಯಾವುದೂ ಸೆಲೆಕ್ಷನ್ನೇ ಆಗಿರಲಿಲ್ಲ. ಸರಿ ಅಂದ್ಬಿಟ್ಟು ಬೇರೆ ಕಡೆ ಹೋದ್ವಿ. ಅಲ್ಲಿ ತುಂಬಾ ಚೆನ್ನಾಗಿತ್ತು ಡ್ರೆಸ್ಗಳು. ಹಾಗಾಗಿ ನನ್ನ ಮಗಳು ಒಂದು ಎರಡು ಮೂರು ಜೊತೆ ತೊಗೊಂಡ್ಲು. ಒಂದು ಜೊತೆ ಸಾಕು ಅಂತಿದ್ಲು, ಇಲ್ಲ ಚೆನ್ನಾಗಿದೆ ಡ್ರೆಸ್ಗಳು ಅಂದ್ಬಿಟ್ಟು ತೊಗೊ ಅಂದೆ. ಇದಂತೂ ತುಂಬಾ ಇಷ್ಟ ಆಯಿತು, ನಾನಂತೂ ತುಂಬಾ ಇಷ್ಟಪಟ್ಟೆ. ಅವಳು ಬೇಡ ಅಂತಿದ್ಲು, ಇಲ್ಲ ತಗೋ ತಗೋ ಅಂತ ಹೇಳಿ ನಾನೇ ಫೋರ್ಸ್ ಮಾಡಿ ಈ ಡ್ರೆಸ್ನ ತೆಗೆಸ್ದೆ. ತುಂಬಾ ಚೆನ್ನಾಗಿತ್ತು, ಒಳ್ಳೊಳ್ಳೆ ಡ್ರೆಸ್ಗಳನ್ನ ಇಟ್ಟಿದ್ರು ಆ ಶಾಪಲ್ಲಿ. ನನಗಂತೂ ಪ್ರತಿಯೊಂದು ಡ್ರೆಸ್ಸು ಕೂಡ ತುಂಬ ಇಷ್ಟ ಆಯಿತು. ಆದರೆ ಸಿಕ್ಕಾಪಟ್ಟೆ ಸ್ವಲ್ಪ ಕಾಸ್ಟ್ಲಿ ಇತ್ತು, ಮತ್ತು ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ತೊಗೊಂಡಂಥ ಇದಕ್ಕೆ ಏನೋ ಡಿಸ್ಕೌಂಟ್ ಇದೆ, ಮತ್ತು ನೀವು ಏನಾದರೂ ಒಂದು ತೊಗೊಳ್ಳಿ ಅಂತ ಅಂದರು. ಸಾವಿರ ರೂಪಾಯಿ ನಾವು ತೊಗೊಂಡ್ರೆ ಮತ್ತೆ ನಮಗೆ ಡಿಸ್ಕೌಂಟ್ ಸಿಗುತ್ತೆ ಅಂದರು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಯಾವುದಾದ್ರೂ ಡ್ರೆಸ್ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ. ಗ್ರೀನ್ ಕಲರ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಇದು ತೊಗೋಬೇಕು ಅಂತ ಅಂದ್ಕೊಂಡೆ, ಆದರೆ ಯಾಕೋ ಬೇಡ ಅಂದ್ಬಿಟ್ಟು ಶಾಪಿಂಗ್ ಮುಗಿಸಿದ್ವಿ. ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ನಾವು ಈಚೆ ಬಂದ್ವಿ. ಅಲ್ಲಿ ಹೋಗಬೇಕಾದ್ರೆ ಹೂವು ನೋಡಿದೆ, ಹೂವು ತುಂಬಾ ಚೆನ್ನಾಗಿತ್ತು. ಸರಿ ಅಂತ ಹೂವು ತೊಗೊಂಡು ಕಂಪ್ಲೀಟು ಮಧುರೈ ಟ್ರಿಪ್ಪು, ದೇವಸ್ಥಾನ ಎಲ್ಲ ಮುಗೀತು. ಹೊರಡೋಣ ಅಂತ ಹೇಳಿ ನಾವು ಹೊರಟ್ವಿ. ಬಸ್ ಬೇರೆ ಇತ್ತು, ಲೇಟ್ ಆಗಿಬಿಡುತ್ತೆ ಇನ್ನು ಅಂತ ಅಂದ್ಬಿಟ್ಟು ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಟ್ರಿಪ್ಪು. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗೋಣ. ನಮಸ್ತೆ.